ದೊಡಮ್ಮ ಎಲ್ಲಿ ದೊಡಪ್ಪ? ಇನ್ನೂ ತಡವಾಗಿ ಬರ್ತಾರೆ ಏನೋ. ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಬರೋರಿ.
ನಿಮ್ಮ ದೊಡ್ಡಮ್ಮ ಬರ್ತಾವಳೆ ರಾಜು, ನೀನೇನು ಗಾಬರಿ ಮಾಡ್ಕೋಬೇಡ. ನೀವು ಹೋಗ್ತಾ ಇರಿ, ನಾನು ಬರ್ತೇನೆ ಮನೆ ಬೀಗ ಹಾಕ್ಬಿಟ್ಟು ಅಂತ ಅಂದ್ಲು. ಮನೆ ಬೀಗ ಹಾಕ್ಬಿಟ್ಟು ಇನ್ನೊಂದ್ಸರಿ ಹಸುಕರು ನೋಡ್ಕೊಂಡು ಬರ್ತಾಳೆ. ನಾನು ಇಲ್ಲಿ ತಡ ಆಗ್ತಿತ್ತಲ್ಲ, ತಡಪ ಏನು ಮಾಡ್ತಿದ್ದಾಳೆ ಏನೋ ಸಿದ್ಧ ಅಂದ್ಬಿಟ್ಟು ಬಂದೆ ಬೇಗ. ನಿಮ್ಮ ದೊಡ್ಡಮ್ಮನ ಬಗ್ಗೆ ಏನೇ ಯೋಚನೆ ಮಾಡಬೇಡ, ನಾವು ಆಟೋ ಹತ್ತೋ ಅಷ್ಟರಲ್ಲಿ ಬಂದಿರ್ತಾಳೆ. ಮೊದಲು ಒಳಗಿರೋನ ಕಳಿಸಿ ಹೋಗು. ಹಾಗೆ ನಾವು ದೇವಸ್ಥಾನದ ಹತ್ರ ಹೋಗ್ತೀವಿ, ಆಟೋಗೆ ಪೂಜೆ ಗೀಜೆ ಮಾಡಬೇಕಲ್ಲ, ವ್ಯವಸ್ಥೆ ಮಾಡ್ತೇವೆ. ನೀವು ಪೂಜೆ ಸಾಮಾನೆಲ್ಲ ತಗೊಂಡು ಅವ್ರನ್ನೆಲ್ಲ ಕರ್ಕೊಂಡು ಬಂದುಬಿಡು ರಾಜು, ನಾವು ಅಲ್ಲೇ ಇರ್ತೇವೆ.
ಹಾಂ ಸರಿ ದೊಡ್ಡಪ್ಪ.
ನೆಡ್ಲೆ ಸಿದ್ಧ, ನಾವು ದೇವಸ್ಥಾನದ ಹತ್ರ ಹೋಗೋಣ. ಆಟೋದವನು ಏನು ಮಾಡ್ತಿದ್ದಾನೋ ನೋಡೋಣ.
ಸರಿ ಬನ್ನಿ ಅಣ್ಣ, ಹೋಗೋಣ ನಾವು ದೇವಸ್ಥಾನದ ಹತ್ರ.
ಆಟೋ ತೊಳೆದೇನಪ್ಪ, ಪೂಜೆ ಮಾಡೋಣ ಇವಾಗ.
ಆಟೋ ತೊಳೆದಿದ್ದೀನಿ, ಪೂಜೆ ಮಾಡಬೇಕು. ಎಲ್ಲಿ ಪೂಜೆ ಸಾಮಾನ್ಯ ತಂದೆ ಇಲ್ವಲ್ಲ ನೀವು? ಪೂಜೆ ಸಾಮಾನು ತರ್ತಿದ್ದಾರೆ, ಪೂಜೆ ಮಾಡೋದು. ನಿಮ್ಮ ಜನನ ಹುಷಾರಾಗಿ ಕರ್ಕೋಗಿ ಹುಷಾರಾಗಿ ಕರ್ಕೊಬಾರಪ್ಪ. ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ನಾನು ಹುಷಾರಾಗಿ ಕರ್ಕೋಗಿ ಹುಷಾರಾಗಿ ಕರ್ಕೊಬಂದು ಬಿಡೋ ಜವಾಬ್ದಾರಿ ನಂದು ಸಿದ್ದಣ್ಣ.
ಸಿದ್ದನ ರಾಜಲ್ಲಿ
ಮನೆ ಹತ್ರನೇ ಆಯ್ತಾ? ರವಿ ಬಂದು ದೇವಸ್ಥಾನದ ಹತ್ರ ಅವನೇ ಹೋಗಿಯಪ್ಪ ಅಂತ ಕಳಿಸ್ತಾ ನಾವು ಬಂದ್ವಿ. ಅವನು ಬರೋ ಅಷ್ಟರಲ್ಲಿ ಆಟೋದಲ್ಲಿ ಏನಾದರೂ ತೊಂದರೆ ಗಿಂದ್ರೆ ಇದ್ದರೆ ನೋಡ್ಕೊಪ್ಪ ಸರಿಯಾಗಿ. ಪಂಚ್ ಆಗಿದ್ರೆ ಇಲ್ಲ ಪೆಟ್ರೋಲ್ ಇಲ್ಲ ಅಂದರೆ ಆಮೇಲೆ ದಾರಿಲಿ ಹೋಗ್ತಾ ಕೈ ಕೊಟ್ಬಿಟ್ರೆ ಕಷ್ಟ, ನಾವು ಬೇಗ ಹೋಗಬೇಕು.
ನನ್ನ ಆಟೋದಲ್ಲಿ ಆ ಥರ ಏನೂ ಪ್ರಾಬ್ಲಮ್ ಇಲ್ಲ, ನೀವೇನು ಹೆದರ್ಕೋಬೇಡಿ ಸಿದ್ದಣ್ಣ. ಇದು ಹೊಸ ಆಟೋ, ನಮ್ಮ ರಾಜುಗೋಸ್ಕರ ನಾನು ಇವತ್ತು ಈ ಕಡೆನೇ ತಗೊಬಂದೆ, ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬರ್ತಾ ಇದ್ದೆ. ರಾಜನೇ ಬರ್ತಿದ್ದಾನೆ.
ರವಿ ರವಿ ತಿಂಡಿ ತಿಂದೇನೋ?
ತಿಂಡಿ ಆಯಿತು ರಾಜು, ತಿನ್ಕೊ ಬಂದೆ.
ರಜೆ ಎಲ್ಲೋ ನಿಮ್ಮವ್ವ ಬರ್ತಿದ್ದಾಳ, ಪೂಜೆ ಸಾಮಾನೆಲ್ಲ ತಗೊಂಡು ಆಟೋ ಪೂಜೆ ಮಾಡಬೇಕು. ಬರ್ತಿದ್ದಾರಪ್ಪ, ಪೂಜೆ ಸಾಮಾನೆಲ್ಲ ತಗೊಂಡು ಮತ್ತೆ ಎಲ್ಲ ರೆಡಿ ಆಗ್ಬಿಟ್ಟು ಬರ್ತಿದ್ದಾರೆ.
ಟೆಂಪದವನಿಲ್ಲಿ ಬರಲೇ ಇಲ್ವಲ್ಲ ಎಷ್ಟೊತ್ತಾದ್ರೂ?
ಹ್ಞೂ ಅಣ್ಣ, ತಡ ಆಗ್ತಿದೆ, ಇನ್ನೂ ಬರಲೇ ಇಲ್ವಲ್ಲ? ರಾಜು ಟೆಂಪೋಗೆ ಹೇಳಿಲ್ವಾ? ಹೇಳಿದ್ದೀನಿ ಅಪ್ಪ, ಇಷ್ಟೊತ್ತಿಗೆಲ್ಲ ಬರಬೇಕಾಗಿತ್ತು, ಇನ್ನೂ ಬಂದೇ ಇಲ್ಲ.
ಸರಿ, ಆಟೋ ಪೂಜೆ ಮಾಡಿಬಿಟ್ಟು 5 ಜನ ಮುಂದಕ್ಕೆ ಕಳಿಸೋ ತನಕ ಟೆಂಪದವನು ಬರ್ತಾನೆ. ನೀವು ಬರೋರೆ ಅಷ್ಟರಲ್ಲಿ ನಾವೆಲ್ಲ ರೆಡಿ ಮಾಡ್ಕೋತಾ ಇರ್ತೀವಿ. ಇವಾಗೇನು ಅಪ್ಪ ಮಗ ಗಾಬರಿ ಮಾಡ್ಕೋಬೇಡಿ. ಈಗ ಜನ ಕಳಿಸೋದು ನೋಡಿ ಮುಂದಕ್ಕೆ 5 ಜನನ.
ರಾಜು ಆಟೋ ಪೂಜೆ ಮಾಡಪ್ಪ. ಓ ಇಷ್ಟೊತ್ತಾಯ್ತಾ ಬರೋದು? ಇಷ್ಟೊತ್ತಿಂದ ಕರಿತಿದ್ದೀನಿ, ಇವಾಗ ಬಂದ್ಬಿಟ್ಟು ಆಟೋ ಪೂಜೆ ಮಾಡುವಂತಿದೀಯಾ? ನೀವ್ಯಾಕೆ ಕೋಪ ಮಾಡ್ಕೋತಿದ್ದೀರಾ? ಅಲ್ಲಿ ಎಲ್ಲನೂ ರೆಡಿ ಮಾಡ್ಕೊಂಡು ಬರೋದು ಬೇಡವೆ? ಒಬ್ಬಳೇ ಎಲ್ಲ ಕಡೆ ಓಡಾಡಬೇಕು, ನಿಮ್ಗೇನು ಗೊತ್ತು?
ಹೋಗ್ಲಿ ಬಿಡಿ ಸಿದ್ಧ, ಇದಕ್ಕೆಲ್ಲ ಯಾಕೆ ಕೋಪ ಮಾಡ್ಕೋತೀಯ? ಅವರೊಬ್ಬರೇ ಎಲ್ಲ ಕಡೆನೂ ಓಡಾಡಬೇಕಲ್ಲ. ಹಾಂ, ಇವಾಗ ಮುಂದಿನ ಕೆಲಸ ಏನೋ ನೋಡು. ಹೋಗು ರಾಜು, ಶಿವ ಅಂತ ಕೈ ಮುಕ್ಕೊಂಡು ಎಲ್ಲ ಒಳ್ಳೇದಾಗ್ಲಪ್ಪ ಅಂತ ಪೂಜೆ ಮಾಡಿ ಹೋಗು. ಯಾಕೆ ಇಷ್ಟು ತಡವಾಗಿ ಬಂದೆ? ಬೇಗ ಬಾ ಅಂತ ಹೇಳ್ಬಿಟ್ಟು ಬಂದಿದ್ನಲ್ಲ. ನಿಮಗೆ ನಿಂತಿದ್ದಾಗಲೇ ಬರೋಕ್ಕಾಗುತ್ತೆ, ಎಲ್ಲ ನೋಡ್ಬಿಟ್ಟು ಬರೋದು ಬೇಡವೇ? ಸರಿ ಹೋಗಿ ನಂಜಕೊಂಡು ಮಾತಾಡ್ಸು.
ಯಾಕೆ ಇಷ್ಟೊಂದು ಲೇಟಾಗಿ ಬಂದಿದೆಯಾ? ಬೇಗ ಬರುತ್ತಾನೆ.
ನಂಜಕ್ಕೂ ಅಲ್ಲಿ ಮನೆ ಕಡೆ ಯಾರಿಲ್ಲ, ಇನ್ನು ಬರೋದು ಎಷ್ಟೊತ್ತಾಗುತ್ತೆ ಏನೋ. ಹಸು ಕರಿಗೆ ಹುಲ್ಲು ಸೊಪ್ಪು ಹಾಕ್ಬಿಟ್ಟು ಮನೆ ಬಾಗಿಲು ಹಾಕ್ಬಿಟ್ಟು ನೋಡ್ಕೊ ಬರೋದು ಬೇಡವೇ?
ಸರಿ ಬಿಡು, ಸಮಯಕ್ಕೆ ಸರಿಯಾಗಿ ಬಂದಿದೆಯಾ, ಒಳ್ಳೇದೇ ಆಯಿತು. ಇವಾಗ ಹೊರಡೋಕ್ಕೆ ನೀನು ರೆಡಿಯಾಗು.
ಪೂಜೆ ಎಲ್ಲ ಆಯ್ತಪ್ಪ. ಸರಿ ಮಾದನ, ಎಲ್ಲರನ್ನೂ ಕರ್ಕೊಂಡು ಹೋಗಿ, ನಾವು ನಿಮ್ಮ ಹಿಂದೆ ಬರ್ತೇವೆ.
ಆಯಿತು, ಬಾರ್ಲ ಸಿದ್ಧ. ನಾನು ಮುಂದೆ ಹೋಗಿ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೋತಾ ಇರ್ತೇನೆ. ನೀನು ಎಲ್ಲ ಜನನೂ ಟೆಂಪೋಗೆ ಹತ್ತಿಸ್ಕೊಂಡು ಬಾರ್ಲ.
ರವಿ, ಎಲ್ಲರನ್ನೂ ಜೋಪಾನವಾಗಿ ಕರ್ಕೊಂಡು ಹೋಗು.
ಸರಿ ಬಿಡ್ಲ ಮಗ, ಜೋಪಾನವಾಗಿ ಕರ್ಕೊಂಡೋಗಿ ಜೋಪಾನವಾಗಿ ಕರ್ಕೊಬರೋ ಜವಾಬ್ದಾರಿ ನಂದು.